ಈಗ ರಸಪ್ರಶ್ನೆ ರಥೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದೀರಾ. ಮೊದಲನೇ ಪ್ರಶ್ನೆ ತಮಗೆ, ಯಾವುವು ಪರವಿದ್ಯೆ ಎನಿಸುತ್ತದೆ? ಯಾವುವು ಪರವಿದ್ಯೆ ಎನಿಸುತ್ತವೆ?
ಸಕಲ ವೇದಗಳು ಮುಖ್ಯವಾಗಿ ಶ್ರೀ ವಿಷ್ಣುವನ್ನು ಪ್ರತಿಪಾದಿಸುತ್ತವೆ ಎಂದು ಪ್ರಮಾಣಪೂರ್ವಕವಾಗಿ ತಿಳಿಸುವ ಬ್ರಹ್ಮಸೂತ್ರಗಳು ಪರವಿದ್ಯೆ ಎನಿಸುತ್ತವೆ.
ಇಲ್ಲಿ ಏನಂದ್ರೆ ಸಕಲ ವೇದಗಳು ಮುಖ್ಯವಾಗಿ ವಿಷ್ಣುವನ್ನೇ ಸಾರ್ತವೆ, ಪ್ರತಿಪಾದನೆ ಮಾಡ್ತವೆ. ವಿಷ್ಣುವೇ ಸರ್ವೋತ್ತಮ, ಸರ್ವವ್ಯಾಪಿ, ಅದು ಇದು ಅಂತ ಹೇಳಿ ಪ್ರತಿಪಾದನೆ ಮಾಡ್ತಾರೆ. ಪ್ರಮಾಣಪೂರ್ವಕವಾಗಿ ತಿಳಿಸುವ ಬ್ರಹ್ಮಸೂತ್ರಗಳು ಪರವಿದ್ಯೆ ಎನಿಸುತ್ತದೆ. ಯಾಕೆಂದರೆ ಅದು ಗೊತ್ತಿಲ್ಲ, ಪರವಿದ್ಯೆ ಅಂತ ಅನಿಸ್ತಾ ಇದೆ ಅಂತ ಇಲ್ಲಿ ಸರಿಯಾದ ಉತ್ತರ. ಎರಡನೇ ಮೊದಲನೇ ಪ್ರಶ್ನೆ, ಯಾರ ಗರ್ವವನ್ನು ಪರಿಹರಿಸುವ ಪಾದವು ಪರಮಾತ್ಮನ ಪಾದವಾಗಿರುತ್ತದೆ? ಯಾರ ಗರ್ವವನ್ನು ಪರಿಹರಿಸುವ ಪಾದವು ಪರಮಾತ್ಮನ ಪಾದವಾಗಿರುತ್ತದೆ?
ಆ ಪರಮಾತ್ಮನ ಪಾದ ಕುರುಪತಿಯ ಗರ್ವವನ್ನು ಸಂಹರಿಸುವಂತಹ ಪಾದ ಆಗುತ್ತೆ ಅಂತ ಹೆಳವನಕಟ್ಟೆ ಗಿರಿಯಮ್ಮ ಹೇಳ್ತಾರೆ.
ಪರಿಹರಿಸುವ ಪಾದ ಅಂದ್ರೇನು? ಕುರುಪತಿಯ ಗರ್ವವನ್ನು ಪರಿಹರಿಸುವ. ಸರಿಯಾದ ಉತ್ತರ. ಇಕ್ಕೋ ನೋಡಿ ರಂಗನಾಥನ ಚಿಕ್ಕ ಪಾದವ, ಸಿಕ್ಕಿತೆ ಶ್ರೀ ಲಕ್ಷ್ಮೀಪತಿಯ ದಿವ್ಯ ಪಾದವ, ಶಂಖ ಚಕ್ರ ಗದಾ ಪದ್ಮ ಅಂಕಿತ ಪಾದವ, ಅಂಕುಶ ಕುಲಿಶ ಧ್ವಜ ರೇಖಾ ಅಂಕಿತ ಪಾದವ, ಪಂಕಜಾಸನ ಹೃದಯದಲ್ಲಿ ನಲಿಯುವ ಪಾದವ. ಬ್ರಹ್ಮಕೊರವಂಜಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಮೊದಲನೇ ಪ್ರಶ್ನೆ ತಮಗೆ, ಮಡವ ಧುಮ್ಮಿಕ್ಕಿ ನಿನ್ನ ಮಗನು ಏನು ಮಾಡುವನು ಎಂದು ಕೊರವಿ ಹೇಳಿದಳು. ಮಡವ ಧುಮ್ಮಿಕ್ಕಿ ನಿನ್ನ ಮಗನು ಏನು ಮಾಡುವನೆಂದು ಕೊರವಿ ಹೇಳಿದಳು.
ಕಾಳಿಂಗನ ಹೆಡೆಯನ್ನು ತುಳಿಯುವನು ಅಂತ
ಕೊರವಂಜಿ ಹೇಳ್ತಾಳೆ. ಸರಿಯಾದ ಉತ್ತರ. ಕಾಳಿಂಗ ಮಡುವ ಧುಮುಕಿ ಕಾಳಿಂಗ ಸರ್ಪ ತುಳಿದು ಗೊಲ್ಲರ ರಾಧಾ ಕೃಷ್ಣ ಬೇಗನೆ ಬಾರೋ, ಬಾ ಮುರಳಿ ಬಾ ಮುರಳಿ ಬಾ ಮುರಳಿ ಬೇಗ, ನಾಟ್ಯವ ನಾಡುತ್ತ ಬೇಗನೆ ಬಾರೋ. ಎರಡನೇ ಪ್ರಶ್ನೆ ತಮಗೆ, ಯಾವ ಯಾವ ಚಕ್ರವರ್ತಿಗಳಿಂದ ನಾನು ಸೋತೆನು ಎಂದು ಬಲವಂತವಾಗಿ ರಾವಣನು ಹೇಳಿಸಿಕೊಂಡನು? ಯಾವ ಯಾವ ಚಕ್ರವರ್ತಿಗಳಿಂದ ನಾನು ಸೋತೆನು ಎಂದು ಬಲವಂತವಾಗಿ, ಅಂದರೆ ಅವನಿಗೆ ಇಷ್ಟ ಇಲ್ಲ, ಬಲವಂತವಾಗಿ ರಾವಣನು ಹೇಳಿಸಿಕೊಂಡನು.
ದುಷ್ಯಂತ, ಸುರತಿ, ಗಾದಿ, ಗಯ, ಪುರುವರ.
ಮೊದಲಾದ ಆಗಿನ ಕಾಲದ
ಅವರೆಲ್ಲ ಏನು?
ಸುಪ್ರಸಿದ್ಧ ಚಕ್ರವರ್ತಿ.
ಚಕ್ರವರ್ತಿಗಳಾಗಿದ್ದರು. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ ನಾನು. ದುಷ್ಯಂತ, ಸುರಥ, ಗಾದಿ, ಗಯ, ಪುರೂರವ ಮೊದಲಾದ ಆಗಿನ ಕಾಲದ ಸುಪ್ರಸಿದ್ಧ ಚಕ್ರವರ್ತಿಗಳು. ಅವರಿಂದ ಸೋತೆ ಅಂತ ಇದನ್ನು ಬಲವಂತವಾಗಿ ಹೇಳಿಸ್ಕೊಂಡು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ತಮಗೆ. ಅಯೋಧ್ಯೆಯ ಯಾವ ರಾಜನ ತಲೆಯ ಮೇಲೆ ತನ್ನ ಅಂಗೈಯಿಂದ ಹೊಡೆದು ರಾವಣನು ಆತನಿಗೆ ಅವಮಾನವನ್ನು ಮಾಡಿದನು? ಅಯೋಧ್ಯೆಯ ಯಾವ ರಾಜನ ತಲೆಯ ಮೇಲೆ ತನ್ನ ಅಂಗೈಯಿಂದ ಹೊಡಿತಾನೆ, ಹೊಡೆದು ಆತನಿಗೆ ಅವಮಾನವನ್ನು ಮಾಡ್ತಾನೆ, ಅವ್ರು ಯಾರು?
ಅರಣ್ಯನ ತಲೆಯ ಮೇಲೆ ಹೊಡೆದು
ಅವಮಾನವನ್ನು ಮಾಡ್ತಾರೆ. ಅನರಣ್ಯ.
ಅನರಣ್ಯ.
ಅನರಣ್ಯ ಹೆಸರು. ಸರಿಯಾದ ಉತ್ತರ.